ವಕೀಲರ ಮೇಲೆ ಆಗುತ್ತಿರುವ ಹಲ್ಲೆಗಳಿಗೆ, ವಕೀಲರ ಮೇಲೆ ಆಗುತ್ತಿರುವ ಹಲ್ಲೆಗಳಿಗೆ.
ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸದಾಶಿವರೆಡ್ಡಿ ಅವರು ಅವರ ಕಚೇರಿಯಲ್ಲಿರಬೇಕಾದ್ರೆ ದುಷ್ಕರ್ಮ ದುಷ್ಕರ್ಮಿಗಳು ಒಂದು ಮಾರಕಾಸ್ತ್ರಗಳಿಂದ ಅವರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಏನು ನಮ್ಮ ವಕೀಲರ ಪರಿಷತ್ ಒಂದು ಆದೇಶದ ಮೇರೆಗೆ ಇವತ್ತು ಎಲ್ಲ ವಕೀಲರು ತಮ್ಮ ಕೆಂಪು ಒಂದು ಇದನ್ನು ಕಟ್ಕೊಂಡು ಒಂದು ಮೌನ ಪ್ರತಿಭಟನೆಯನ್ನು ಮಾಡಿ ಆ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವೆಲ್ಲರೂ ಕೂಡ ರಾಜ್ಯಾದ್ಯಂತ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಮೌನ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಏನಿವತ್ತು ಸದಾಶಿವರೆಡ್ಡಿ ಅವರು ಒಂದು ವಕೀಲರ ಪರಿಷತ್ತಲ್ಲಿ ಒಂದು ಒಳ್ಳೆಯ ಒಂದು ಛಾಪನ್ನ ಮೂಡಿಸಿರ್ತಕ್ಕಂಥವ್ರು, ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇದೇ ನ್ಯಾಯವಾದಿಗಳಾಗಿರ್ತಕ್ಕಂಥ ಅವರು ಅವರು ಕಚೇರಿಯಲ್ಲಿ ಕಾರ್ಯನಿಮಿತ್ತ ಇರಬೇಕಾದ್ರೆ ವಿನಾಕಾರಣ ದುಷ್ಕರ್ಮಿಗಳು ಅವ್ರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ ಅದು ಖಂಡನೀಯ. ಒಬ್ಬ ಒಳ್ಳೆಯ ಒಂದು ವಕೀಲರು, ಒಂದು ಜನ ಸಂಪರ್ಕ ಉಳ್ಳವರಂತವರು ಮತ್ತು ವಕೀಲರೊಂದಿಗೆ ಒಳ್ಳೆಯ ಒಂದು ಅವಿನಾಭಾವ ಸಂಬಂಧಗಳಿರ್ತಕ್ಕಂಥ ನಮ್ಮ ಸದಾಶಿವರೆಡ್ಡಿ ಅವರ ಮೇಲೆ ಏನು ಹಲ್ಲೆ ಆಗಿದೆ ಇದನ್ನು ನಿಜವಾಗಲೂ ಖಂಡನೀಯ. ಇಂಥ ಘಟನೆಗಳು ಬಹಳಷ್ಟು ಆಗಿಂದಾಗೆ ಮರುಕಳಿಸ್ತಾ ಇದೆ. ಇದಕ್ಕೆ ನಾವು ಸರ್ಕಾರದ ಬಗ್ಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಒಂದು ನ್ಯಾಯ ಕಾಪಾಡ್ತಕ್ಕಂಥ ವಕೀಲರ ಮೇಲೆ ಕೂಡ ಇಂಥ ಒಂದು ಹಲ್ಲೆಗಳಾಗ್ತಾ ಇರ್ತಕ್ಕಂಥದ್ದು ಖಂಡನೀಯ. ಅದಕ್ಕೆ ಒಂದು ಕಠಿಣವಾದಂತ ಒಂದು ಕ್ರಮಗಳನ್ನು ಕೂಡಲೇ ಸರ್ಕಾರ ಕೈಗೆತ್ತಿಕೊಂಡು ವಕೀಲರಿಗೆ ಒಂದು ಸೂಕ್ತ ರಕ್ಷಣೆ ನೀಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಎಲ್ಲ ನಮ್ಮ ಗೌರವಾನ್ವಿತ ಹಿರಿಯ ಮತ್ತು ಕಿರಿಯ ವಕೀಲರು ಈಗಾಗಲೇ ಸಭೆಯನ್ನು ನಡೆಸಿ ಏನು ವಿಧ ಇದು ಪರಿಷತ್ ಅವರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ನಮ್ಗೆ ಏನು ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ, ಆ ಒಂದು ಆದೇಶದ ಮೇರೆಗೆ ಇವತ್ತು ಗವರ್ನರ್ಗೆ ಒಂದು ಮನವಿಯನ್ನ ನಮ್ಮ ತಹಸೀಲ್ದಾರ್ ಮುಖೇನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಕೈಗೆತ್ತಿಕೊಂಡು ಇವತ್ತು ತಹಸೀಲ್ದಾರ್ಗೆ ನಮ್ಮ ಒಂದು ಏನು ಅವರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಇವತ್ತು ತಹಸೀಲ್ದಾರ್ ಮುಖೇನ ಗವರ್ನರ್ಗೆ ನಾವು ಇವತ್ತು ಮನವಿಯನ್ನ ವಕೀ ವಕೀಲರ ಸಂಘದಿಂದ ನೀಡ್ತಾ ಇದ್ದೀವಿ. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.